ಈಗ ಜಸ್ಟ್ ಪಾಸ್ ನಾನು ಆಗಲೇ ಅದೊಂದು ಹೇಳ್ತಾ ಇದ್ದೆ ಅಮ್ಮ ನಾವು ಕೇಳಿದ್ನಂತೆ ಅಮ್ಮ ನಾಲ್ಕು ತಿಂಗಳಿಂದ ದುಡ್ಡು ಹುಡುಕ್ತಾ ಇದ್ದೀನಿ ಯಾವ ಡಬ್ಬದಲ್ಲೂ ಒಂದು ರೂಪಾಯಿ ಸಿಗ್ಲಿಲ್ಲ ಮನೆಯಲ್ಲಿ ನೀನು ಎಲ್ಲಿ ಬಚ್ಚ ಮನೆಯಲ್ಲಿ ನೀನು ಕರೆಕ್ಟಾಗಿ ನೋಡಿದಾರೋ ವಸ್ತು ಅಂದರೆ ಅದು ಟೆಕ್ಸ್ಟ್ ಬುಕ್ಸ್ ಮಗ ಅಲ್ಲಿ ಹಿಡ್ತಿದ್ದೆ ಅಪ್ಪಿ ತಪ್ಪಿ ನಿಮ್ಮಮ್ಮ ಒಂದು ಐನೂರ ಸಾವಿರ ರೂಪಾಯಿ ಮ್ಯಾಥ್ಸ್ ಆಫ್ ಫಿಸಿಕ್ಸ್ ಟೆಕ್ಸ್ಟ್ ಬುಕ್ಕಲ್ಲಿ ಇಟ್ಟರೆ ಸೇಫ್ ಅದು ಐ ಟಿ ಅವರು ರೈಡ್ ಮಾಡಲ್ಲ ಅವರು ಕೂಡ ಆ ಸಬ್ಜೆಕ್ಟ್ ಸ್ಟಫು ಸೇಫ್ ಮತ್ತೆ ಈಗಲೇ ಐ ಟಿ ಅವ್ರ ತಪ್ಪಾಗ್ ತಿಳಿ ಪೇಜಸ್ ಅವರು ಏನೇನಾಗ್ತಾರ ನಾಳೆ ನಾನೇ ಹೋಗಿ ನೋಡ್ಕೊತೀನಿ ಏನೇನು ಬಂದಿರುತ್ತೆ ಅಂತ ಬಟ್ ಜಸ್ಟ್ ಪಾಸ್ ಹುಡುಗರು ಮತ್ತೆ ಈ ಕಾಲೇಜ್ ಪಿ ಯು ಸಿ ಅವ್ರಿಗೂ ಮೈಂಡ್ಸೆಟ್ ಒಂಥರ ಇರುತ್ತೆ ಒಂದು ಐದಾರು ಅಜಂಪ್ಷನ್ಸ್ ಇರುತ್ತೆ ನಮ್ಮ ಜಸ್ಟ್ ಪಾಸ್ ಹುಡುಗರುದು ನಾನು ಜಸ್ಟ್ ಪಾಸೆ ನಾನು ಮನ್ಸು ಮಾಡಿದ್ರೆ ದುಡ್ಡು ಎಷ್ಟು ಬೇಕಾದರೂ ಸಂಪಾದಿಸ್ತೀವಿ ದೇವರಾಣಿಗೂ ಆಗೋಲ್ಲ ಇನ್ನೊಂದು ಏಜ್ ಬಂದಾಗ ನಾನು ಮನ್ಸು ಮಾಡಿದ್ರೆ ಹುಡುಗರು ಹೇಳೋದು ಎಂಥ ಹುಡುಗಿ ಬೇಕಾದರೂ ಕ್ಯೂ ಅಲ್ಲಿ ನಿಂತ್ಕೊಂಡು ಮದುವೆ ಆಗ್ತಾಳೆ ನೀನು ಕ್ಯೂ ಅಲ್ಲಿ ನಿಂತ್ಕೊಂಡ್ರು ಹುಡುಗಿನ ಕೊಡಲ್ಲ ಮದುವೆ ವಯಸ್ಸಿಗೆ ಬಾ ನಿನ್ನ ಆಧಾರ್ ಕಾರ್ಡ್ ಕೊಡು ಯಾರು ಮದುವೆನೇ ಆಗಲ್ಲ ನಿನ್ನ ನಾನು ಹೇಳೋದು ಈ ಪ್ರಪಂಚದಲ್ಲಿ ಯಾರಾದರೂ ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟ ಮೇಲೂ ಆ ಹುಡುಗಿ ಒಪ್ಕೊಂಡ್ರೆ ನಿನ್ನ ಗ್ರೇಟ್ ಆಧಾರ್ ಕಾರ್ಡ್ ನೋಡಿ ಯಾವ ಹುಡುಗಿ ಯಾವ ಹುಡುಗನು ಒಪ್ಪಲ್ಲ ಆಧಾರ್ ಕಾರ್ಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀವಿ ಅಪ್ಡೇಟ್ ಆಗಿದ್ರೆ ನನಗೆ ಗೊತ್ತಿಲ್ಲ ಅದು ಈ ಇಂದ ಆಚೆ ಬಂದು ಬೆಂಗಳೂರಿಗೆ ಬರ್ತೀವಿ ಸರ್ ನೀವು ಜೊತೆ ಹೇಳ್ತೀರಾ ನಿಮ್ಮ ಟೀಮು ಧೈರ್ಯವಾಗಿರಿ ಬೆಂಗಳೂರಿಗೆ ನನ್ನ ಯಾರೋ ಕೇಳಿದ್ರು ಬೆಂಗಳೂರಿಗೆ ನಾವು ಸೋಲಕ್ಕೆ ಬಂದವರು ನಮಗೆ ಗೆಲುವೇನಿದ್ರು ಕಾಂಪ್ಲಿಮೆಂಟ್ರಿ ಸೋ ಅಥವಾ ನಮಗೆ ಅದೇ ಫುಟ್ಬಾತಲ್ಲಿ ಚಿತ್ರಾನ್ನ ಇಡ್ಲಿ ಸಾಂಬಾರು ತಿಂದು ಜೀವನ ನಡೆಸೋದು ನಮಗೆ ಗೊತ್ತಿದೆ ಸಾಕು ಅಷ್ಟೇ ನಾನು ಮೊನ್ನೆ ಬಿ ಎಮ್ ಡಬ್ಲ್ಯೂ ಎಕ್ಸ್ ಸೆವೆನ್ ಒಂದು ಮೆಸೇಜ್ ಐ ಐಬಲ್ ಟು ಗೆಟ್ ಮೈ ಫರ್ಗೆಟ್ ಎಕ್ಸ್ ಯಾಕೆಂದ್ರೆ ಒಂದೊಂದು ಹಂತದವರೆಗೂ ಬಟ್ ಜಸ್ಟ್ ಪಾಸ್ ಹುಡುಗರು ಲೈಫಲ್ಲಿ ಗೆಲ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಗೊತ್ತಾ ನಾಳೆ ಅಕಾಡೆಮಿಕ್ ಅಲ್ಲಿ ಪ್ರೂವ್ ಮಾಡಲಿಲ್ವಾ ಟೆಂತ್ ಪಿ ಯು ಸಿ ಡಿಗ್ರಿ ಮಾಸ್ಟರ್ ಡಿಗ್ರಿ ಪ್ರೂವ್ ಮಾಡಕ್ ಆಗ್ಲಿಲ್ವಾ ಲೈಫಲ್ಲಿ ಬಂದಾಗ ಒಂದು ಐದಾರು ವರ್ಷ ಕೆರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಾಳೆ ನೀನ್ ದೇವಸ್ಥಾನಕ್ಕೆ ಹೋದಾಗ ಅಲ್ಲೆಲ್ಲ ಲೈಫಲ್ಲಿ ಇಷ್ಟಪಟ್ಟಿರೋ ಹುಡುಗಿ ಇವನ್ನ ಮಿಸ್ ಆದ ಅಂತ ಅಂದ್ಕೊಳ್ದೇ ಇದ್ರು ಪರವಾಗಿಲ್ಲ ಇವ್ನ ಕಟ್ಕೊಂಡಿದ್ರೆ ಹಾಳಾಗ್ತಿತ್ತು ಮಾತ್ರ ಅನ್ಕೋಬಾರದು ಹಂಗೆ ಬದುಕಿಬಿಟ್ಟು ಸಾಕು ಲೈಫ್ ಒಂದು ಐದಾರು ವರ್ಷ ಫೋಕಸ್ ಬೇಕು ಆದ್ರೆ ಆಗಲ್ವೇ ಐ ಲವ್ ಯು ಅಂತಾರೆ ಐ ಲವ್ ಯು ಲೈಫ್ ಅಷ್ಟು ಯು ಲಾಸ್ಟ್ ಅಂತ ಗೊತ್ತಿಲ್ವೇ ಮೀ ಫಸ್ಟ್ ಟೂ ಲಾಸ್ಟೇ ನಾವ್ ಇನ್ನೊಬ್ಬರನ್ನ ಪ್ರೀತಿಸೋದು ಅವ್ರು ನಮ್ಮ ಲೈಫಲ್ಲಿ ಇದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಅವ್ರು ಚೆನ್ನಾಗಿರ್ಲಿ ಅಂತಲ್ಲ ಒಬ್ಬ ಹುಡುಗಿನ ಒಬ್ಬ ಹುಡುಗ ಅವ್ಳು ಚೆನ್ನಾಗಿರ್ಲಿ ಅಂತ ಪ್ರೀತಿಸಿದ್ರೆ ಅವ್ರ ಮನೇಲಿ ಒಳ್ಳೆ ಹುಡುಗ ನೋಡಿದಾಗ ದಿ ಬೆಸ್ಟ್ ಅಂತ ಕಳಿಸ್ಬಿಡ್ಬೇಕು ಕಳಿಸ್ತಾರೆ ಎಲ್ಲ ಸ್ವಾರ್ಥನೆ ನಾನು ಯಾಕಿದ್ ಹೇಳ್ತಾ ಇದ್ದೀನಿ ಅಂದ್ರೆ ಈ ಒಂದು ಐದಾರು ವರ್ಷ ಎಲ್ಲ ಆವ್ರೇಜ್ ಹುಡುಗರು ಕರ್ನಾಟಕದವ್ರಿಗೆ ಹೇಳ್ತಾ ಇದ್ದೀನಿ ಒಂದು ನಾಲ್ಕೈದು ವರ್ಷ ಸಾಧ್ಯ ಆದ್ರ ನೀನು ಇಷ್ಟಪಟ್ಟ ಹುಡುಗಿಗೆ ಹೇಳು ಲೈಫಲ್ಲಿ ನಾನು ಪ್ರೂವ್ ಮಾಡ್ತೀನಿ ನನ್ನ ಜೀವನದಲ್ಲಿ ಗೆಲ್ತೀನಿ ಅಂತ ಇಲ್ಲ ನಾನು ಇಷ್ಟಪಡೋ ಹುಡುಗಿನ ಅಷ್ಟು ದಿನ ನನ್ನ ಕೈಯಲ್ಲಿ ಬಿಟ್ಟಿರ ಕಾಗಲ್ಲ ಜಿಂದಗಿ ಜಿಂದ ಹೇ ದನ್ ಹೇ ಅಂತೆಲ್ಲ ಈ ಡೈಲಾಗ್ಸ್ ಹೇಳಿದ್ರೆ ಬಹಳ ಕಷ್ಟ ಆವ್ರೇಜ್ ಹುಡುಗರು ಹೇಳ್ತಾ ಇದೀನಿ ಒಂದು ನಾಲ್ಕೈದು ವರ್ಷ ಸ್ಯಾಕ್ರಿಫೈಸ್ ಮಾಡಿ ಕೆರಿಯರ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಸ್ವಲ್ಪ ದುಡ್ಡು ಎತ್ತಿಡಿ ಏನು ಗೊತ್ತಾ ನಮ್ಮ ಸಮಾಜದಲ್ಲಿ ರೈಟ್ ಆಗಿ ಮೋಟಿವೇಟ್ ಮಾಡೋರಿಲ್ಲ ದುಡ್ಡು ಇಂಪಾರ್ಟೆಂಟ್ ಅಲ್ಲ ಅನ್ಕೊತಾರೆ ಒಳ್ಳೆಯವರು ದುಡ್ಡು ಮಾಡಲಿಲ್ಲ ಅಂದರೆ ಆ ದುಡ್ಡನ್ನ ಕೆಟ್ಟವ್ರು ಮಾಡಿ ಕೆಟ್ಟದಕ್ಕೆ ಬಳಸ್ತಾರೆ ಒಂದು ದುಡ್ಡು ಮಾಡದೇ ಇರೋದು ಈ ಸಮಾಜಕ್ಕೆ ಒಳ್ಳೆಯದಲ್ಲ ಸಮಾಜಕ್ಕೆ ಒಳ್ಳೆಯದಲ್ಲ ಒಳ್ಳೆಯವ್ರು ದುಡ್ಡು ಮಾಡಬೇಕು ಒಳ್ಳೇದಕ್ಕೆ ಬಳಸ್ತಾರೆ ನನ್ನ ನನ್ನ ಬಿಸ್ನೆಸ್ಸಲ್ಲಿ ನಾನು ದುಡ್ಡು ಸಂಪಾದಿಸ್ತಿದ್ದೀನಿ ಇವತ್ತು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಐದೈದು ಸಾವಿರ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಇಪ್ಪತ್ತು ಸಾವಿರ ಜನ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಗಣೇಶನ ಬಗ್ಗೆ ಬಟ್ಟೆ ಹೊಲ್ಸಿದ್ದೀನಿ ಎಲೆಕ್ಷನ್ ಆದಮೇಲೆ ನನ್ನ ಕಾನ್ಸ್ಟಿನ್ಸಿಯಲ್ಲಿ ಹತ್ತು ಆಂಬುಲೆನ್ಸ್ ಹಾಕಿದ್ದೀನಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ತಿಂಗಳಿಗೆ ಹತ್ತೆರಡು ಲಕ್ಷ ಖರ್ಚು ಮಾಡ್ತಿದ್ದೆ ಇದ್ಯಾವುದು ಎಲೆಕ್ಷನ್ ಗಿಮಿಕ್ಕೆ ಅಲ್ಲ ಅದಿರೋದಿನ ಐದು ವರ್ಷಕ್ಕೆ ಆತ್ಮತೃಪ್ತಿಗೆ ಮಾಡ್ತಾ ಇದ್ದೀನಿ ಒಬ್ಬ ಹುಡುಗ ಕರೆಕ್ಟಾಗಿ ಇಪ್ಪತ್ತೆರಡು ದಿನಕ್ಕೆ ಮುಂಚೆ ಎಲೆಕ್ಷನ್ಗೆ ಹೋಗಿ ನಾನು ಏನೋ ಬದಲಾವಣೆ ತರ್ತೀನಿ ಅಂದ್ರೆ ಜನ ಗೆಲ್ಸಿದ್ರೆ ನಾಳೆ ನನ್ನ ಟ್ರ್ಯಾಕಲ್ಲಿ ಬರ್ತಾರಲ್ಲ ಸಾವಿರಾರು ಜನ ಅವ್ರನ್ನ ಕರ್ನಾಟಕ ನಂಬಬೇಕು ಅಂದ್ರೆ ಒಬ್ಬ ಪ್ರದೀಪ್ ಈಶ್ವರ್ ಗೆಲ್ಬೇಕು ನಿಮ್ಮ ಸಿನಿಮಾನು ಅಷ್ಟೇ ಒಂದು ಲ್ಯಾಂಡ್ ಮಾರ್ಕ್ ಸೆಟ್ ಮಾಡ್ಬಿಡಿ ಹೊಸ ಹುಡುಗರ ಪ್ರಯೋಗನ ನಾವು ಆಶೀರ್ವಾದ ಮಾಡಿ ಒಂದು ಬಿಟ್ಟು ಮಾಡಿದ್ರೆ ಹೊಸ ಸಿನಿಮಾಗ್ ಬರ್ತಾರೆ ಒಂದು ಬ್ರೇಕ್ ಬೇಕು ಇಂಡಸ್ಟ್ರಿಗೆ ಅದು ನಿಮ್ಮಂಥ ಹುಡುಗರಿಂದ ಆಗ್ಬೇಕು ನಾನು ಮಾತಾಡೋಕೆ ನಿಂತರೆ ಅವ್ರು ಅವ್ರ ಗಟ್ಲೆ ಮಾತಾಡ್ತೀನಿ ವಿಶೇಷವಾಗಿ ನನ್ನ ಗುರುಗಳು ವಿಶ್ವೇಶ್ವರ ಭಟ್ ಸರ್ಗೆ ಬಹಳ ಧನ್ಯವಾದಗಳು ಅರ್ಪಿಸ್ತೀನಿ ಅವ್ರು ನನಗೆ ಬರ್ಸಿದ್ರು ಕಳೆದ ಇಪ್ಪತ್ತು ವರ್ಷದಿಂದ ಸ್ಫೂರ್ತಿಯಾಗಿ ಸರ್ ವಿಜಯ ಕರ್ನಾಟಕದಲ್ಲಿ ಇದ್ದಿದ್ರು ಇಲ್ಲಿವರೆಗೂ ಮೊನ್ನೆವರೆಗೂ ಮುಂಚೆ ಮುಂಚೆವರೆಗೂ ಅಂಕಣ ಬರತ್ತಿದ್ದೆ ಹಿಂಗೆ ಕಾರ್ಯದುತ್ತ